ಓಂ ಶ್ರೀ ನಾರಾಯಣಾಯ ನಮಃ. ಈ ಒಂದು ವಿಡಿಯೋದಲ್ಲಿ ಆಮೆಗಳಿಂದ ಆಗುವ ಶುಭ ಲಾಭಗಳ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡ್ಕೊಂಬರೋಣ. ಹಿಂದೂ ಧರ್ಮದಲ್ಲಿ ಮನೆಯಲ್ಲಿ ಆಮೆ ಮತ್ತು ಆಮೆಯ ಮೂರ್ತಿಯನ್ನು ಇಟ್ಟುಕೊಳ್ಳುವುದರಿಂದ ಶುಭವಾಗುವುದು ಎಂದು ಹೇಳಲಾಗುತ್ತದೆ. ಏಕೆಂದರೆ ಶ್ರೀಮನ್ನಾರಾಯಣನ ಒಂದು ರೂಪ ಆಗಿರುವ ಈ ಒಂದು ಆಮೆಯು ಧಾರ್ಮಿಕವಾಗಿ ತುಂಬ ಶ್ರೇಷ್ಠವಾಗಿದ್ದು, ಸಮುದ್ರ ಮಂಥನ ಆಗುವಾಗ ಶ್ರೀಮನ್ನಾರಾಯಣನು ಆಮೆಯ ರೂಪವನ್ನು ತಾಳಿ ಮಂದಾರ ಪರ್ವತವನ್ನು ಎತ್ತಿ ಹಿಡಿದು ಈ ಒಂದು ಶುಭ ಕಾರ್ಯವನ್ನು ನೆರವೇರಿಸಿಕೊಟ್ಟಿದ್ದ. ಆದ ಕಾರಣ ಶ್ರೀಮನ್ನಾರಾಯಣನ ರೂಪವಾದ ಈ ಒಂದು ಆಮೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಶುಭವಾಗುತ್ತೆ ಎಂದು ಹೇಳಲಾಗುತ್ತೆ. ಎಲ್ಲಿ ಆಮೆಗಳು ಇರುತ್ತವೋ ಅಲ್ಲಿ ಲಕ್ಷ್ಮೀ ದೇವಿಯ ಆಗಮನವೂ ಕೂಡ ಆಗುವುದು ಎಂದು ಹೇಳಲಾಗುತ್ತದೆ. ಧನಾಗಮನ ಕೂಡ ಆಗುತ್ತದೆ. ಇದರಿಂದ ಯಾರಿಗೆ ಹಣದ ವಿಚಾರದಲ್ಲಿ ಹಿನ್ನಡೆ ಇರುತ್ತದೋ ಅವರು ಈ ಒಂದು ಆಮೆಯನ್ನು ಮನೆಯಲ್ಲಿ ತಂದು ಇಟ್ಕೊಂಡ್ರೆ ಅಥವಾ ಮೂರ್ತಿಯನ್ನು ಈ ಒಂದು ಇಟ್ಟು ಪೂಜಿಸುವುದರಿಂದ ಈ ಒಂದು ಕಷ್ಟ ನಿವಾರಣೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಇದಷ್ಟೇ ಅಲ್ಲದೆ ರೋಗ ರುಜಿನಗಳು ಕೂಡ ವಾಸಿಯಾಗುತ್ತವೆ, ಬರುವುದಿಲ್ಲ ಎಂದು ಹೇಳಲಾಗುತ್ತದೆ. ಆಮೆಗಳು ಇರುವುದರಿಂದ ಮನೆಗೆ ಆಗುವ ಕೆಟ್ಟ ದೃಷ್ಟಿಯನ್ನು ಕೂಡ ತಡೆಗಟ್ಟಬಹುದು ಎಂದು ಹೇಳಲಾಗುತ್ತದೆ. ಆ ಒಂದು ಶಕ್ತಿಯನ್ನು ಈ ಒಂದು ಆಮೆ ಹೊಂದಿರುತ್ತದೆ ಎಂದು ಹೇಳುತ್ತಾರೆ. ಹೊಸ ವ್ಯಾಪಾರ ಆರಂಭದ ಸಮಯದಲ್ಲಿ ಬೆಳ್ಳಿಯ ಆಮೆಯನ್ನು ಅಂಗಡಿಯಲ್ಲಿ ಇಟ್ಟು ಪೂಜಿಸುವುದರಿಂದ ಒಳ್ಳೆಯ ವ್ಯಾಪಾರ ವೃದ್ಧಿಯಾಗುವುದು ಅಂತ ಕೂಡ ಹೇಳಲಾಗುತ್ತದೆ. ಅದು ಕೂಡ ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು ಅಂತ ಈ ಒಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಇದಿಷ್ಟು ಈ ಒಂದು ಆಮೆಗಳಿಂದ ಆಗುವ ಶುಭ ಲಾಭಗಳ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಒಂದು ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀವಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಹಾಗೆ ನೀವೇನಾದರೂ ಹೊಸಬರಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.